ಸಚಿವ ಶಿವರಾಜ್ ತಂಗಡಗಿ ಕ್ಷೇತ್ರದಲ್ಲಿ ಶೌಚಾಲಯಕ್ಕಾಗಿ ಮಹಿಳೆಯರ ಪರದಾಟ. ಸಾಮೂಹಿಕ ಶೌಚಾಲಯ ದುರಸ್ತಿ ಹಿನ್ನೆಲೆ ಮಹಿಳೆಯರು ಪರದಾಡುವ ಸ್ಥಿತಿ. ಮಾನ ಕಾಪಾಡಿಕೊಳ್ಳಲು ಸೀರೆಗಳನ್ನು ಕಟ್ಟಿ ಶೌಚಕ್ಕೆ ತೆರಳುತ್ತಿರುವ ಮಹಿಳೆಯರು. ಕೊಪ್ಪಳದ ಕನಕಗಿರಿ ಕ್ಷೇತ್ರದ ಚಿಕ್ಕಜಂತಕಲ್ನಲ್ಲಿ ಈ ಸಮಸ್ಯೆ. ಮೀಸಲು ಕ್ಷೇತ್ರದ ಸಚಿವರು ದಲಿತ ಮಹಿಳೆಯರ ಇಂತಹ ಸ್ಥಿತಿ ಗಮನಕ್ಕೆ ಬಂದಿಲ್ಲವೇ? ಇದೇ ಪರಿಸ್ಥಿತಿ ಅವರ ಕ್ಷೇತ್ರದಲ್ಲಿ ಕಣ್ಣಿಗೆ ಕಾಣದೆ ಎಷ್ಟೋ ಗ್ರಾಮಗಳಲ್ಲಿ ಇರಬಹುದು. ಶೌಚಾಲಯ ಕಟ್ಟಿಸಿಕೊಡಿ, ಈ ಸಮಸ್ಯೆಗೆ ನ್ಯಾಯ ಒದಗಿಸಿ ಎಂದು ಮಹಿಳೆಯರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಪಿಡಿಒಗೆ ಮನವಿ ಮಾಡಿದ್ದಾರೆ. ಸಚಿವ ಶಿವರಾಜ್ ತಂಗಡಗಿ ಕ್ಷೇತ್ರದಲ್ಲಿ ಶೌಚಾಲಯಕ್ಕಾಗಿ ಮಹಿಳೆಯರು ಪರದಾಡುವ ಸ್ಥಿತಿಯು ಕೊಪ್ಪಳದ ಕನಕಗಿರಿ ಕ್ಷೇತ್ರದ ಚಿಕ್ಕಜಂತಕಲ್ನಲ್ಲಿ ಎದುರಾಗಿದೆ. ಸಾಮೂಹಿಕ ಶೌಚಾಲಯ ದುರಸ್ತಿ ಹಿನ್ನೆಲೆ ಮಹಿಳೆಯರು ಪರದಾಡುತ್ತಿದ್ದು, ಮಾನ ಕಾಪಾಡಿಕೊಳ್ಳಲು ಸೀರೆಗಳನ್ನು ಕಟ್ಟಿ ಶೌಚಕ್ಕೆ ತೆರಳುತ್ತಿದ್ದಾರೆ. ಶೌಚಾಲಯ ಕಟ್ಟಿಸಿಕೊಡಿ, ಈ ಸಮಸ್ಯೆಗೆ ನ್ಯಾಯ ಒದಗಿಸಿ ಎಂದು ಮಹಿಳೆಯರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಪಿಡಿಒಗೆ ಮನವಿ ಮಾಡಿದ್ದಾರೆ.
ನೋಡಿ ಸರ್, ಈ ತರ ಸೀರೆ ಮರೆ ಮಾಡ್ಕೊಂಡ್ ಕುಂದಿರ್ತಾ ಇದೀವಿ. ತಾಲೂಕ್ ಗಂಗಾವತಿ, ಜಿಲ್ಲಾ ಕೊಪ್ಪಳ, ಚಿಕ್ಕಚಂದ್ರಗಾರ ಗ್ರಾಮ. ಮಾದಿಗರವಾಣಲ್ಲಿ ಯಾರು ನಮಗೆ ಬಾತ್ರೂಮ್ ಕಟ್ಕೊಡಕ್ಕಿಲ್ಲ.
ಇಲ್ಲಿ ಮರ ಮಾಡ್ಕೊಂಡ್ ಕುತ್ಕೊಂಡ್ ಎದಕ್ ಸಂತೆ ನಿರ್ಮನಿಲ್ಲ ರೋಡಿ ಕಟ್ಟಿರ ಅಂದ್ರೆ ಎಲ್ಲಿ ಹೋಗಲ್ಲ ಹೇಳ.
ಹಂಗ್ ಹೋದ್ರೆ ಕುಂಡೆ ನೋಡೋದು, ಹಿಂಗ್ ಹೋದ್ರೆ ಕುಂಡೆ ನೋಡೋದು. ಕುಂಡೆ ನೋಡೋದು, ನೋಡ್ಕೊತ ಹೋಗೋದು. ನಮ್ಗೇನ್ ಇಲ್ಲಿ ಮರ್ಯಾದೆಲ್ಲ ಮಾನಲ್ಲ.
ಎಲೆಕ್ಷನ್ ಬಂದಾಗ.